Hey guys, ನಾನು ನಿಮ್ಮ yuva. Welcome back to my channel. So ಈ ಹಿಂದಿನ ವಿಡಿಯೋದಲ್ಲಿ ನಾವು ಕಿಶೋರ್ ಇಂಡುಕುರಿಯವರು Sid's ಫಾರ್ಮ್ನ ಹೇಗೆ ಸ್ಟಾರ್ಟ್ ಮಾಡಿದ್ರು ಅನ್ನೋದನ್ನ ನೋಡಿದ್ವಿ. ಸೊ ಇವತ್ತು ನಾವು Sid's ಫಾರ್ಮ್ಗೆ ಡೈರೆಕ್ಟಾಗಿ ವಿಸಿಟ್ ಮಾಡ್ತಾ ಇದ್ದೀವಿ. ಎಲ್ಲರೂ ಕೂಡ ವಿಸಿಟ್ ಮಾಡ್ಬೋದು. ಎವ್ರಿ ಸೆಕೆಂಡ್ ಸ್ಯಾಟರ್ಡೆ ಮತ್ತು ಫೋರ್ತ್ ಸ್ಯಾಟರ್ಡೆ ವಿಸಿಟ್ ಮಾಡೋದಿರುತ್ತೆ. ಫಸ್ಟ್ ನೀವು ಆನ್ಲೈನಲ್ಲಿ ಬುಕ್ಕಿಂಗ್ ಮಾಡ್ಕೋಬೇಕು, ಆಮೇಲೆ ನಿಮಗೆ ವಿಸಿಟಿಂಗ್ಗೆ ಅವಕಾಶ ಇರುತ್ತೆ. ಸೊ ಬನ್ನಿ, ಅಲ್ಲಿ ಯಾವ ಥರ ಇರುತ್ತೆ ಅನ್ನೋದನ್ನ ನೋಡ್ಕೊಂಬರೋಣ. ಸೊ Sid's farm ಎಲ್ಲಿದೆಯಪ್ಪ ಅಂತಂದರೆ ತುಮಕೂರಲ್ಲಿ ಸತ್ಯಮಂಗಲ ಅಂತ ಒಂದು ಊರಿದೆ, ಅಲ್ಲಿ ಅವ್ರದ್ದೊಂದು ಬ್ರ್ಯಾಂಚ್ ಇದೆ. ಸೊ ಇವತ್ತು ನಾವು ಅಲ್ಲಿಗೆ ಮೀಟ್ ಆಗೋಕೆ ಹೋಗ್ತಾ ಇರೋದು. ಅಲ್ಲಿಗೆ ಹೋಗೋಕ್ಕಿಂತ ಮುಂಚೆ ನಾನು ಫಸ್ಟು ಯಶವಂತನವ್ರ ಮನೆಗೆ ಹೋಗ್ತಾ ಇದ್ದೀನಿ. ಇಲ್ಲಿ ನೋಡಿ, ಬಂತು ಯಶವಂತನವ್ರ ಮನೆ. ಬ್ರೋ, ವೀಡಿಯೋ ಮಾಡೋಕೆ ಹೋಗೋಣ ಅಂತ ಕರ್ಸ್ಬಿಟ್ಟು ಅಣ್ಣ ನೋಡ್ರಿ ಇಲ್ಲಿ ರೀಲ್ಸ್ ನೋಡ್ಕೊಂಡು ಕುಂತೈತೆ.
ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ ಥೋ ನಿಮ್ಮ.
ಎಷ್ಟು ಗಂಟೆಗೆ ಹೋಗೋಣ ಬ್ರೋ?
ಇವತ್ತು ರಜಾ ಬ್ರೋ, ಇವತ್ತು ಶನಿವಾರ.
ಬ್ರೋ ಇವತ್ತೇ ಓಪನಲ್ಲಿ ಬಿಡೋದು, ಶನಿ ಶನಿವಾರ ಮಾತ್ರ.
ಹೌದಾ? ಹೋಗೋಣ ತಡಿ ಬ್ರೋ, ಇನ್ನೂ ಟೈಮ್ ಐತೆ, ಇನ್ನೂ 1 ಅವರ್ ಐತೆ.
ಎಷ್ಟು ಗಂಟೆ
ಇವಾಗ ಟೈಮು 1:54 ಆಗಿದೆ. ಬಟ್ ಇವ್ನು ಬುಕ್ ಮಾಡಿರೋದು 2 ಗಂಟೆಗೆ. 2 ಗಂಟೆಗೆ ಅಂದರೆ 2 ಗಂಟೆಗೆ ಹೋಗೋಕ್ಕಾಗಲ್ಲ. ಅದರಿಂದಾಗಿ 4 ಗಂಟೆಗೆ ಹೋಗೋಣ ನಾವು.
4 ಗಂಟೆ 5 ಗಂಟೆ ಕ್ಲೋಸ್ ಬ್ರೋ.
1 ಅವರ್ ನೋಡ್ತೀಯ ಬ್ರೋ ನೀನು ಅದು ಫಾರಮ್ನ.
ತಿನ್ನಕ್ಕೆ ಏನೋ ಕೊಡ್ತಾರಂತಲ್ಲಿ.
ತಿನ್ನಕ ರಿಫ್ರೆಶ್ಮೆಂಟ್ ಅಂದರೆ ಜ್ಯೂಸ್ ಅಷ್ಟೇ ಕೊಡೋದು, ಅದು ಕೊಡ್ತಾರೆ ಅನ್ನೋದು ಗ್ಯಾರಂಟಿ ಇಲ್ಲ.
ಓಕೆ, ಹೋಗಿ ನೋಡೋಣ ಬರ್ರಿ ಅಲ್ಲೇ. ಸೊ ನಾವು ಹೋಗೋಷ್ಟೊತ್ತಿಗೆ ಆಲ್ರೆಡಿ ಕ್ಲಾಸ್ ಸ್ಟಾರ್ಟ್ ಆಗಿತ್ತು. ನಾವು ಆಮೇಲೆ ಹೋಗಿ ಜಾಯ್ನ್ ಆದ್ವಿ. ಅಲ್ಲಿ ಅವರು ಹಾಲನ್ನ ಯಾವ್ಯಾವ ರೀತಿ ಟೆಸ್ಟ್ ಮಾಡ್ತಾರೆ ಅಂತ ಎಕ್ಸ್ಪ್ಲೈನ್ ಮಾಡ್ತಾಯಿದ್ರು. ಮತ್ತು ಯಾವುದಾದ್ರೂ ರೈತ ಅವ್ರ ಫಾರ್ಮ್ಗೆ ಹಾಲನ್ನ ಕೊಡಬೇಕಂದ್ರೆ ಅದರಲ್ಲಿ ಏನೇನು ಕ್ವಾಲಿಟೀಸ್ ಇರಬೇಕು ಅನ್ನೋದನ್ನ ಕೂಡ ಎಕ್ಸ್ಪ್ಲೈನ್ ಮಾಡ್ತಾಯಿದ್ರು. ಸೊ ಇಷ್ಟರಲ್ಲಿ ಲಸ್ಸಿ ಮತ್ತು ಮಜ್ಜಿಗೆನ ಕೊಡೋಕೆ ಬಂದರು. ಅದರಲ್ಲಿ ನಾನು ಮಜ್ಜಿಗೆನ ಸೆಲೆಕ್ಟ್ ಮಾಡಿಕೊಂಡೆ. ಸಾಕಿರೋ ಹಸು ಮತ್ತು ಎಮ್ಮೆಗಳಿಗೆ ತಿನ್ನೋಕ್ಕೆ ಯಾವ ಫುಡ್ಡು ಬೆಸ್ಟು ಅಂತ ಹೇಳ್ತಾ ಇದ್ರು. ಇದು ಸೂಪರ್ ನೆಪಿಯರ್ ತಳಿ ಅಂತ, ಕಡಿಮೆ ಖರ್ಚಲ್ಲಿ ಬೆಳಿಬೋದು ಮತ್ತು ಇದು ಸುಮಾರು 7ರಿಂದ 8 ಅಡಿವರೆಗೂ ಬೆಳೆಯುತ್ತಂತೆ. ಸೊ ಇದು ಬಂದು ಅಜೋಲಾ ಅಂತ, ಇದನ್ನ ನಾವು ಮನೆಯಲ್ಲೇ ಬೆಳ್ಕೋಬೋದು. ಈ ಥರ ಒಂದು ಕಟ್ಟೆ ಥರ ಮಾಡಿ ಅದರಲ್ಲಿ ಸ್ವಲ್ಪ ನಾವು ಅಜೋಲಾನ ಹಾಕಿದ್ರೆ ಸಾಕು, ಅದು ತಾನಾಗೆ ಸ್ಪ್ರೆಡ್ ಆಗ್ತಾ ಹೋಗುತ್ತೆ. ಮತ್ತು ಇದನ್ನ ಒಂದು ದಿನಕ್ಕೆ ಒಂದು ಹಸು ಅಥವಾ ಎಮ್ಮೆಗೆ 1 kg ಅಷ್ಟು ಕೊಡಬೇಕಂತೆ. ಯಾಕಂದ್ರೆ ಇದರಲ್ಲಿ ಹಸುಗೆ ಎಮ್ಮೆಗೆ ಬೇಕಾಗಿರುವಂಥ ನ್ಯೂಟ್ರಿಷನ್ ಇರುತ್ತಂತೆ. ಇದು ಎರೆಹುಳ ಬಂದು ರೈತನ ಮಿತ್ರ ಅಂತ ಅಲ್ಲಿರೋ ಚಿಕ್ಕ ಮಕ್ಕಳಿಗೆ ಅವ್ರು ಎಕ್ಸ್ಪ್ಲೈನ್ ಮಾಡ್ತಾ ಇದ್ರು. ಇದಾಗ್ತಿದ್ದಂಗೆ ನೆಕ್ಸ್ಟ್ ಅಲ್ಲೇ ಪಕ್ಕದಲ್ಲಿರುವಂಥ ಡೈರಿ ಫಾರ್ಮ್ಗೆ ಕರ್ಕೊಂಡು ಹೋದ್ರು. ಸೊ ಅಲ್ಲಿ ನಾನು ದೇಸಿಯ 3-4 ತಳಿಯ ಹಸುಗಳನ್ನು ನೋಡಿದೆ.
ಇಲ್ಲಿಗೆ ಬಂದಿರೋ ಮಕ್ಕಳುಗಳು ಅಲ್ಲಿರೋ ಮೇಕೆಗಳಿಗೆ ಮೇವು ತಿನ್ನಿಸ್ತಾ ನಿಂತ್ಕೊಂಡಿದ್ವು. ಮತ್ತೆ ಮಕ್ಕಳಿಗೆ ಮೇಕೆಗೆ ಮೇವು ತಿನ್ನಿಸೋದೇ ಒಂದು ಆಟ ಥರ ಆಗ್ಬಿಟ್ಟಿತ್ತು. ಇಲ್ಲಿಂದ ನೆಕ್ಸ್ಟ್ ನಾವು ಪಕ್ಕದಲ್ಲೇ ಒಂದು ಗಾರ್ಡನ್ ಥರ ಮಾಡಿದ್ರು, ಅಲ್ಲಿಗೆ ಹೋದ್ವಿ. ಅಲ್ಲಿ ಹಲವಾರು ತರಕಾರಿಗಳನ್ನು ಅವರು ಹಾಕಿದ್ರು. ಆಮೇಲೆ ಅಲ್ಲಿ ಬಂದಿರುವಂಥ ಚಿಕ್ಕ ಮಕ್ಕಳುಗಳಿಗೆ ಸಹ ತರಕಾರಿ ಸಸಿಗಳನ್ನು ಕೊಟ್ಟು ಅದನ್ನ ಹೇಗೆ ನೆಡೋದು ಅನ್ನೋದನ್ನ ಕಲಿಸ್ಕೊಡ್ತಾ ಇದ್ರು. ಅದರಿಂದ ನಾವು ಒಂದು ಸಸಿನ ಎಸ್ಕೊಂಡು ಶೋಹಿನಿಗೆ ನೆಡಕ್ಕೆ ಕೊಟ್ವಿ.
ಗಿಡ ಒಳಗೆ ಕೆಳಗೆ ಇಕ್ಬೇಕು ಮಗನೇ. ಇಕ್ಕಿ ಈಗ ಮಣ್ಣು ಮುಚ್ಬೇಕು ಹಂಗೆ. ಮುಚ್ಚಾಕದನ ಇರೋ ಮಣ್ಣೆಲ್ಲ ತಗೋ. ಮುಚ್ಚು ಮುಚ್ಚು, ಕೆಳಗೆ ಮುಚ್ಚು.
ಇದನ್ನೆಲ್ಲ ನೋಡ್ಕೊಂಡು ಮುಂದೆ ಹೋಗ್ತಾ ಇದ್ದಂಗೆ ಅಲ್ಲೊಬ್ರು ತಾತ ಮಡಿಕೆನ ಮಾಡ್ತಾ ಇದ್ರು. ಅಲ್ಲಿರುವಂಥ ಮಕ್ಕಳುಗಳಿಗೆಲ್ಲ ಮಡಿಕೆ ಮಾಡೋದ್ರ ಎಕ್ಸ್ಪೀರಿಯನ್ಸ್ ಹೇಗಿರುತ್ತೆ ಅನ್ನೋದನ್ನ ಅವರು ತೋರಿಸ್ಕೊಡ್ತಾ ಇದ್ರು. ಸೊ ನೀವು ಇಲ್ಲಿ ನೋಡ್ಬೋದು ಚಿಕ್ಕ ಮಕ್ಕಳೆಲ್ಲ ಹೇಗೆ ಮಡಿಕೆ ಮಾಡ್ತಾ ಇದ್ದಾವೆ ಅಂತ. ಸೊ ಇಲ್ಲಿರೋರು ಎಲ್ಲರೂ ಮಡಿಕೆ ಮಾಡೋದು ಮುಗ್ದಾದ್ಮೇಲೆ ಅದು ಎಕ್ಸ್ಪೀರಿಯನ್ಸ್ ಹೇಗಿರುತ್ತೆಪ್ಪ ಅಂತ ನಾನು ಚೆಕ್ ಮಾಡಿದೆ. ತುಂಬಾನೇ ಚೆನ್ನಾಗಿತ್ತು. ಬಟ್ ನಾನು ಮಾಡಬೇಕಾದ್ರೆ ಅದು ಮಡಿಕೆ ಆಗಿರ್ಲಿಲ್ಲ, ಒಂಥರ ಚೌಮ್ ರೀತಿ ಆಗ್ಬಿಟ್ಟಿತ್ತು. ಅದು ನೋಡಿ ಸ್ವಲ್ಪ ನಗು ಬಂತು. ಸೊ ನೀವು ಇಲ್ಲಿ ನೋಡ್ಬೋದು.
ತುಮಕೂರಲ್ಲಿರೋರು ಒಂದ್ಸರಿ ಆದರೂ ಈ Sid's ಫಾರ್ಮ್ಗೆ ವಿಸಿಟ್ ಮಾಡಿ, ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ಚೆನ್ನಾಗಿ ಟೀಚ್ ಮಾಡ್ತಾರೆ, ಹೇಳ್ತಾರೆ ಅವ್ರು ಯಾವ್ಯಾವ ರೀತಿ ಹಾಲನ್ನ ಚೆಕಿಂಗ್ ಮಾಡ್ತಾರೆ ಅನ್ನೋದು. ಮತ್ತು ನಿಮ್ಗೆ ಬರ್ತಿದ್ದಂಗೆ ಲಸ್ಸಿ, ಮಜ್ಜಿಗೆ ಕುಡಿಯೋಕ್ಕೆಲ್ಲ ಕೊಡ್ತಾರೆ. ಲಾಸ್ಟಿಗೆ ಹೋಗ್ಬೇಕಾದ್ರೆ ಕಿಟ್ ಕೂಡ ಕೊಡ್ತಾರೆ. ಸಕ್ಕತ್ತಾಗಿತ್ತು ಎಕ್ಸ್ಪೀರಿಯನ್ಸ್. ಸೊ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಇದೇ ಥರ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್.